ಈ ಕಂಟ್ರಿ ಚಿಕ್ಕದಾದ್ರೂ ತುಂಬ ಕೀರ್ತಿ ಇದೆ ಇದಕ್ಕೆ. Luxembourg is the richest country in the whole world. ನಾನು ಒಳ್ಳೆ ದನ ಹಟ್ಕೊಂಡು ಹೋದಂಗೆ ಹಿಂದೆಯಿಂದ ಅಂತ ಹತ್ತಿಸ್ಬೇಕು. ಸೊ ಹಿಸ್ಟ್ರಿಗೂ ಮಾಡರ್ನ್ ವರ್ಲ್ಡ್ಗೂ ಒಂದು ಎಲಿವೇಟರ್ ಅಷ್ಟೇ ಡಿಫ್ರೆನ್ಸು.
ನಾನು ಲೈಫಲ್ಲೇ ಫಸ್ಟ್ ಟೈಮ್ ಗ್ಲಾಸ್.
ನಿದ್ರೆ ಬರ್ತಾ ಇದೆ, ಬೆಡ್ ನೋಡ್ತಾ ಇದ್ರೆ ಮಲ್ಕೊಂಬಿಡೋಣ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗೋಣ ಅನ್ನಿಸ್ತಾ ಇದೆ. ಆದರೆ ಅಭಿ ಹೇಳ್ತಾ ಇದ್ದಾನೆ ಈಗಲೇ ಹೊರಡೋಣ, ಇನ್ನು ಯಾವ್ಯಾವುದೋ ಪ್ಲೇಸಸ್ ಕವರ್ ಮಾಡೋಕ್ಕಿದೆ ಅಂತ. ಸೊ ಒಂದು ರೌಂಡ್ ಫ್ರೆಶ್ ಅಪ್ ಆಗಿ ಹೊರಡ್ತೀವಿ ಅಂತ ಅನ್ಸುತ್ತೆ.
ಗೈಸ್, ನಾವು ಇವಾಗ ತಾನೇ ಹೋಟೆಲ್ ರೂಮ್ ಚೆಕ್ ಇನ್ ಮಾಡಿ ಫ್ರೆಶ್ ಆಗಿ ಊರು ಸುತ್ತೋಣ ಅಂತ ಹೊರಗಡೆ ಬಂದ್ವಿ. ಆದರೆ ಮಳೆ ಸ್ಟಾರ್ಟ್ ಆಗೋಗಿದೆ ಅಷ್ಟೊತ್ತಿಗೆ. ನಾವು ಬಂದಾಗ ಮಳೆ ಬಂದು ನಿಂತಿತ್ತು, ಆದರೆ ಇವಾಗ ಪುನಃ ಸ್ಟಾರ್ಟ್ ಆಗೋಗಿದೆ. ನಮ್ಮ ಹತ್ರ ಇರೋದು ಒಂದೇ ದಿನ ಲಕ್ಸೆಂಬರ್ಗ್ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗ್ಬಿಡೋಣ ಅಂತ ಮಳೆಲೇನೆ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವಿವತ್ತು ಬಂದಿರೋದು ಲಕ್ಸೆಂಬರ್ಗ್ದು ಕ್ಯಾಪಿಟಲ್ ಸಿಟಿ ಆದ ಲಕ್ಸೆಂಬರ್ಗ್ ಸಿಟಿಗೆ. ಈ ದೇಶ ಬಂದು ಯುರೋಪ್. ಓಹೋ
ಓ ಮೈ ಗಾಡ್, ಹಂಗೆ ಕಂಟಿನ್ಯೂ ಮಾಡು. ಹಂಗೆ ಹೇಳ್ತಾ ಹೇಳ್ತಾ ಬಿಸಿಲು ಬಂದ್ಬಿಡ್ತು.
ಗೈಸ್, ಅದು ಹೇಳ್ತಾ ಹೇಳ್ತಾ ಹಂಗೆ ಸೂರ್ಯ ಕಂಡ್ಬಿಟ್ಬಿಟ್ಟ, ಅವನಿಗೆ ಗೊತ್ತಾಗೋಯ್ತು ಅಂತ ಅನ್ಸುತ್ತೆ. ಪಾಪ ಬಂದಿದ್ದಾರೆ ಊರ್ ಸುತ್ತಕ್ಕೆ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಸೊ ಸೂರ್ಯ ಬರೋ ಚಾನ್ಸಸ್ ಎಲ್ಲ ಎದ್ದು ಕಾಣ್ತಾ ಇದೆ. ನೋಡೋಣ, ಸೂರ್ಯ ಬಂದ್ರು ಬರ್ಬೋದು. ಗೈಸ್, ದೇವರು ನನ್ನ ಪ್ರೇಯರ್ಸ್ನ ಕೇಳಿಸ್ಕೊಬಿಟ್ಟ ಅಂತ ಅನ್ಸುತ್ತೆ. ನಾನು ಹಂಗಂದ ತಕ್ಷಣ ಸ್ವಲ್ಪ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗಿ ಮಳೆ ಎಲ್ಲ ನಿಂತೋಯ್ತು. ಇವಾಗ ಮಜಾ ಬರುತ್ತೆ ನೋಡಿ ಊರ್ ಸುತ್ತಕ್ಕೆ. ವೆದರು ಮಂಕಾಗಿದ್ರು ಪರವಾಗಿಲ್ಲ, ಮಳೆ ಬಂದರೆ ಸ್ವಲ್ಪ ಹಿಂಸೆ ಹಿಂಸೆ ಆಗ್ಬಿಡುತ್ತೆ. ಸೊ ನಾವು ಬಂದಿರೋದು ಲಕ್ಸೆಂಬರ್ಗ್ದು ಕ್ಯಾಪಿಟಲ್ ಸಿಟಿ ಆದ ಲಕ್ಸೆಂಬರ್ಗ್ ಸಿಟಿ ಅಂತಾನೆ ಊರ ಹೆಸರು. ಈ ಇಡೀ ಊರು ಯುನೆಸ್ಕೋ ಹೆರಿಟೇಜ್. ಈ ಕಂಟ್ರಿ ಚಿಕ್ಕದಾದ್ರೂ ತುಂಬ ಕೀರ್ತಿ ಇದೆ ಇದಕ್ಕೆ. ಯಾಕಂತಂದರೆ ಲಕ್ಸೆಂಬರ್ಗು ಇಡೀ ವರ್ಲ್ಡಲ್ಲೇ ರಿಚೆಸ್ಟ್ ಕಂಟ್ರಿ ಆಗಿತ್ತು ಆ್ಯಸ್ ಪರ್ 2023. ಈಗ ಸ್ವಲ್ಪ ಐರ್ಲ್ಯಾಂಡು ಲಕ್ಸೆಂಬರ್ಗು ಕಾಂಪಿಟೇಷನಲ್ಲಿದೆ. ಆದರೆ ಪರ್ ಕ್ಯಾಪಿಟಲ್ GDP ತೊಗೊಂಡ್ರೆ ನೀವು ಲಕ್ಸೆಂಬರ್ಗ್ದು ಹೈಯೆಸ್ಟ್ ಇತ್ತು. ಸೊ ಅದ್ರ ಪ್ರಕಾರ ನೋಡಿದ್ರೆ ನೀವು Luxembourg is the richest country in the whole world. ಆದರೆ ಈ ದೇಶದಲ್ಲಿರೋದು ಅರೌಂಡ್ ಒಂದು 6-6.5 ಲಕ್ಷ ಜನ ಅಷ್ಟೇನೆ, ಅಷ್ಟು ಚಿಕ್ಕ ಕಂಟ್ರಿ. ಆದರೆ ನಾವು ಲಾಸ್ಟ್ ಹೋಗಿದ್ದಿದ್ದು ಲಿಕ್ಟನ್ಸ್ಟೈನ್ಗಿಂತ ಇದು ಸ್ವಲ್ಪ ದೊಡ್ಡ ಕಂಟ್ರಿ.
ಈ ಕಂಟ್ರಿದು ಬೆಸ್ಟ್ ಪಾರ್ಟ್ ಏನಂದ್ರೆ, ಈ ಕಂಟ್ರಿಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫ್ರೀ. ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಫ್ರೀಯಾಗಿ ಓಡಾಡ್ಬೋದು. ಯಾವುದೇ ಪಾಸ್ ಟಿಕೆಟ್ ಏನೂ ತಗೊಳ್ಳೋ ನೆಸೆಸಿಟಿ ಇಲ್ಲ.
ಹೌದು, ಆ್ಯಂಡ್ ಬಸ್ಸು, ಟ್ರೈನು, ಟ್ರ್ಯಾಮು ಏನು ತೊಗೊಂಡ್ರು ಎಲ್ಲಿ ಬೇಕಾದರೂ ಓಡಾಡ್ಬೋದು.
ಆ್ಯಂಡ್
ಇಲ್ಲಿ ಫುಲ್ ಫ್ರೀ ಮಾಡಿದ್ದಾರೆ. ಆ್ಯಂಡ್ ಇಡೀ ವರ್ಲ್ಡಲ್ಲಿ ಫ್ರೀ ಟ್ರಾನ್ಸ್ಪೋರ್ಟ್ ಮಾಡಿದ ಫಸ್ಟ್ ಕಂಟ್ರಿ ಕೀರ್ತಿ ನಮ್ಮ ಲಕ್ಸೆಂಬರ್ಗ್ ಸೇರುತ್ತೆ.
<laughs> ನಿಮ್ ಲಕ್ಸಂಬರ್ಗ
ರಿಚೆಸ್ಟ್ ಕಂಟ್ರಿ ಅಲ್ವಾ, ಸೊ ನಮ್ದಾಗುತ್ತೆ.
<laughs> ಸೊ ನಿಮ್ದಾಗೋಯ್ತಾ?
ಈ ಲಕ್ಸೆಂಬರ್ಗ್ ಬಂದು ಜರ್ಮನಿ, ಫ್ರಾನ್ಸ್ ಮತ್ತು ಬೆಲ್ಜಿಯಂ ಈ ಮೂರು ದೇಶಗಳ ಜೊತೆ ಅದ್ರ ಬಾರ್ಡರ್ನ ಶೇರ್ ಮಾಡುತ್ತೆ. ಹಾಗಾಗಿ ಈ ದೇಶದಲ್ಲಿ ಮೂರು ಅಫಿಷಿಯಲ್ ಲ್ಯಾಂಗ್ವೇಜಸ್ ಇದೆ. ಒಂದು ಜರ್ಮನ್ನು, ಇನ್ನೊಂದು ಫ್ರೆಂಚು ಮತ್ತು ಇನ್ನೊಂದು ಇವ್ರದ್ದೇ ಲಕ್ಸಂಬರ್ಗಿಷ್ ಅಂತ. ಆದರೆ ಅದು ಜಾಸ್ತಿ ಸ್ವಲ್ಪ ಜರ್ಮನ್ ಥರನೇ ಅಂತ ಹೇಳ್ತಾರೆ. ಸೊ 3 ಅಫಿಷಿಯಲ್ ಲ್ಯಾಂಗ್ವೇಜಸ್ ಇದೆ ಈ ಕಂಟ್ರಿಗೆ. ಆ್ಯಂಡ್ ಈ ದೇಶದಲ್ಲಿ ಮಿನಿಮಮ್ ವೇಜ್ ಅಂತ ಕೊಡ್ತಾರಲ್ಲ, ಅದು ಇಡೀ ಯುರೋಪಲ್ಲೇ ಹೈಯೆಸ್ಟ್. ಸೊ ಈ ದೇಶದಲ್ಲಿ ಬಂದು ನೀವು ಕೆಲಸ ಮಾಡಿದ್ರೆ ಕೈ ತುಂಬ ಕಾಸಂತೂ ಫಿಕ್ಸು. ಆ್ಯಂಡ್ ಲಕ್ಸೆಂಬರ್ಗ್ ಬಗ್ಗೆ ಹೇಳ್ತಾ ಹೋದರೆ ಸುಮಾರು ವಿಷಯಗಳಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ಇಡೀ ವರ್ಲ್ಡಲ್ಲೇ ಜಾಸ್ತಿ ಜನ ಕಾರ್ ಇಟ್ಟಿರೋದು ಲಕ್ಸಂಬರ್ಗೇನೆ. ಅದು ಯಾವ ಲೆಕ್ಕದಲ್ಲಿ ಅಂತಂದರೆ, ನೀವು ಪ್ರತಿ 1000 ಜನಕ್ಕೆ ಅರೌಂಡ್ 650 ಜನ ಕಾರ್ ಇಟ್ಟಿರ್ತಾರೆ ಇಲ್ಲಿ. ಅದೇ ರೀಸನ್ಗೆ ಮೋಸ್ಟ್ಲಿ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫ್ರೀ ಮಾಡಿದ್ರು ಅಂತ ಅನ್ಸುತ್ತೆ. ಜಾಸ್ತಿ ಯಾರು ಓಡಾಡ್ತಾ ಇಲ್ಲ, ಪ್ರಮೋಟ್ ಮಾಡೋಣ, ಅವ್ರದ್ದು ಕಾರ್ಗಳನ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡಲಿ, ಪೊಲ್ಯೂಷನ್ನ ಕಡಿಮೆ ಮಾಡಲಿ ಅಂತ. ಮತ್ತು ಊರು ನೋಡ್ಬೋದು ನೀವು, ಬೇರೆ ಬೇರೆ ಟೂರಿಸ್ಟಿ ಪ್ಲೇಸಸ್ ಥರ ಫುಲ್ ಕ್ರೌಡೆಡ್ ಇಲ್ಲ, ಆರಾಮಾಗಿದೆ. ನಾವು ಬಂದಿರೋದು ಫ್ರೈಡೆ, ಆದ್ರೂ ಜಾಸ್ತಿ ಜನ ಜನ ಕಾಣಿಸ್ತಾ ಇಲ್ಲ ನಮಗೆ, ಸ್ವಲ್ಪ ಆರಾಮಾಗಿದೆ ಊರು.
ಆಲ್ಸೋ ಲಕ್ಸಂಬರ್ಗ್ದು ಕರೆನ್ಸಿ ಬಂದು ಯೂರೋಸ್ ಅಲ್ಲಿದೆ. ಸೊ ಯುರೋಪಲ್ಲಿ ಓಡಾಡೋರ್ಗೆ ಯಾವುದೇ ಕನ್ವರ್ಷನ್ ಪ್ರಾಬ್ಲಮ್ಸ್ ಇರಲ್ಲ ಇಲ್ಲಿ.
ಆ್ಯಂಡ್ ಲಕ್ಸಂಬರ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ಇಡೀ ಯುರೋಪಲ್ಲಿರೋ ಲಾಸ್ಟ್ ಗ್ರ್ಯಾಂಡ್ ಡಚಿ ಕಂಟ್ರಿ. ಹಂಗಂತಂದರೆ ಈ ಹಿಂದಿನ ಕಾಲದಲ್ಲಿ ರಾಜರು ಆಳ್ವಿಕೆಯಲ್ಲಿದ್ರಲ್ಲ, ಅದೇ ಫ್ಯಾಮಿಲಿಯವರು ಈಗಲೂ ಕೂಡ ಲಕ್ಸಂಬರ್ಗ್ದು ಕಿಂಗ್ ಮೇಕರ್ಸು. ಇಲ್ಲಿ ಗೌರ್ಮೆಂಟ್ ಇದೆ, ಬಟ್ ಅದಕ್ಕೆಲ್ಲ ಮೇನ್ ನಮ್ಮ ಪ್ರೆಸಿಡೆಂಟ್ ಥರ ಕೆಲಸ ಮಾಡೋದು ಇಲ್ಲಿನ ಪ್ರಿನ್ಸ್. ಸದ್ಯಕ್ಕಿರೋ ಪ್ರಿನ್ಸ್ ಹೆಸರು ಹೆನ್ರಿ ಅಂತ. ಸೊ ನಾವಿಲ್ಲಿ ಫಸ್ಟ್ ನ್ಯೂ ಮುನ್ಸ್ಟರ್ ಆಬೆ ಅನ್ನೋ ಜಾಗಕ್ಕೆ ಬಂದ್ವಿ. ಸೊ ಈ ಚರ್ಚ್ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಸೊ ಈ ಜಾಗ ಏನು ನೋಡ್ತಾ ಇದ್ದೀರಾ, ಇದು one of the most famous view points in Luxembourg city.
ಆ್ಯಂಡ್ ಸೂರ್ಯದೇವ ನಮ್ಮ ಮೇಲೆ ಸ್ವಲ್ಪ ಕರುಣೆ ತೋರಿಸಿದಾನೆ ಅಂತ ಅನ್ಸುತ್ತೆ. ಎಷ್ಟು ಬಿಸಿಲು ಬೇಕೋ, ಎಷ್ಟು ಮೋಡ ಬೇಕೋ ಅಷ್ಟು ಪರ್ಫೆಕ್ಟ್ ಆಗಿದೆ. ಸೂರ್ಯದೇವ thank you.
ಅದೆಷ್ಟು ದೇವ್ರು ಬೇಡ್ಕೊಂಡಿದ್ಯೋ.
ಅದೆಷ್ಟು ದೇವ್ರು ಬಿಟ್ಕೊಂಡಿದ್ದ ಇಲ್ಲ ಅಂದ್ರೆ ಫ್ರೆಂಡ್ಸ್, ಈ ಬೆಟ್ಟ ಹತ್ಬಿಟ್ಟು ಬರೋಷ್ಟ್ರೊಳಗೆ ಬಟ್ ಗಿಟ್ಟ ಇದೆಲ್ಲ ಒದ್ದೆ ಆಗೋಗಿರೋದು ನಂದು. ಇವತ್ತು ನೋಡಿ ಆರಾಮಾಗಿದೆ. ಈ ಥರ ಇದ್ದರೆ ಎಷ್ಟು ಬೇಕಾದರೂ ಸುತ್ತೀನಿ ಫ್ರೆಂಡ್ಸ್. ನನಗೆ ಬಿಸಿಲು ಅಂದರೆ ಆಗಲ್ಲ. ಇಲ್ಲಿ ನೋಡಿ ವ್ಯೂ ಏನು ಸಖತ್ತಾಗಿದೆ ಸಿಟಿದು, ನಾವು ನಡ್ಕೊಂಡು ಹೋಗ್ತಾರೆ ಜಾಗದಲ್ಲಿ ಬ್ಯೂಟಿಫುಲ್ ಆಗಿದೆ.
ನೀನ್ ಅಬ್ಸರ್ವ್ ಮಾಡಿದ್ರೆ ಈ ಸಿಟಿ ನಾವು ಯೂಶಲಿ ಹೋಗೋ ಟೂರಿಸ್ಟ್ ಪ್ಲೇಸಸ್ ತರ ಇಲ್ಲ, ಯಾಕೆಂದ್ರೆ ತುಂಬಾ ಕಡಿಮೆ ಟೂರಿಸ್ಟ್ ಇದ್ದಾರೆ ಇಲ್ಲಿ. ಆಲ್ಸೋ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಯಾವುದನ್ನು ಕಮರ್ಷಿಯಲೈಸ್ ಮಾಡಿಲ್ಲ ಯಾವುದೇ ಪ್ಲೇಸ್ನು.
ಹೌದು.
And very well maintain places ಅಂತ ಅನ್ನಿಸ್ತು ನಂಗೆ.
ಆ್ಯಂಡ್ ಈ ಲಕ್ಸೆಂಬರ್ಗಲ್ಲಿ ನಾವು ಸಿಟಿ ಸೆಂಟ್ರಲ್ ಇದ್ದೀವಿ, ಇಲ್ಲೇ ನಿಮಗೆ ಮೇನ್ ಅಟ್ರಾಕ್ಷನ್ಸ್ ಎಲ್ಲ ಇರೋದು. ಆದರೆ ಎಷ್ಟು ಗ್ರೀನ್ರಿ ಇದೆ ನೋಡಿ ಇಲ್ಲಿ.
ಹೌದು.
ಇಲ್ಲಿ ನೋಡ್ಬೋದು ನೀವು, ಸುತ್ತ ಬರೀ ಕಾಡು ಕಾಡು ಥರನೇ ಇದೆ. ರೀಸನ್ ಏನಪ್ಪಾ ಅಂತಂದರೆ ಈ ಲಕ್ಸೆಂಬರ್ಗ್ದು 1/3 ಆಫ್ the part, ಇವ್ರದ್ದು ಲ್ಯಾಂಡ್ ಏನಿದೆ ಅದರದ್ದು 1/3 ಆಫ್ the part ಬರೀ ಕಾಡೇ ಇದೆ. ಸೊ ಮಳೆ ಬಂದಿರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ, ಕಾಡಿದ್ದರೆ ನಾಡು. ಗೈಸ್, ಮರಗಳನ್ನ ಕಾಪಾಡಿ, ಮಳೆ ಬೆಳೆ ಚೆನ್ನಾಗಿ ಬರಲಿ. ಸೊ ನೀವು ಇಲ್ಲಿ ನೋಡ್ತಾ ಇರೋ ಎಲಿವೇಟರ್ ಹತ್ರನೇ ನಾವು ಹೋಗ್ತಾ ಇರೋದು. ನಾವಿವಾಗಿರೋದು ಒಂಥರ upper part of the city. ನೀವು ಎಲಿವೇಟರ್ನ ತೊಗೊಂಡು ಕೆಳಗಡೆ ಹೋದರೆ ಹಿಸ್ಟಾರಿಕ್ಗೆ ಹೋಗ್ತೀರಾ. ಸೊ ಹಿಸ್ಟ್ರಿಗೂ ಮಾಡರ್ನ್ ವರ್ಲ್ಡ್ಗೂ ಒಂದು ಎಲಿವೇಟರ್ ಅಷ್ಟೇ ಡಿಫ್ರೆನ್ಸು. ಸೊ ಇವಾಗ ನಾವು ಎಲಿವೇಟರ್ ಹತ್ರ ಹೋಗ್ಬಿಟ್ಟು ಆ ಎಲಿವೇಟ್ರಿಂದ ಕೆಳಗಡೆ ಹೋಗ್ಬಿಟ್ಟು ಕೆಳಗಡೆ ಏನೇನಿದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ನಾವು ಹೋಗ್ತಾ ಇರೋದು ಹೆಚ್ಚು ಕಮ್ಮಿ ಸಿಟಿ ಸೆಂಟ್ರಲ್ಲಿ ಒಂದು ರೋಡು. ಎಷ್ಟು ಗ್ರೀನ್ರಿ ಇದೆ ಅಂತಂದರೆ ಯಾವುದೋ ಕಾಡಿಗೆ ಬಂದಿದ್ದೀವೇನೋ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಕೂಲಾಗಿ ಒಳ್ಳೆ ಹಿಲ್ ಸ್ಟೇಷನ್ ಥರ ಫೀಲ್ ಬರ್ತಾ ಇದೆ, ಚೆನ್ನಾಗಿದೆ ಅಲ್ವಾ? ಸೊ ಲಕ್ಸೆಂಬರ್ಗ್ ಸಿಟಿ ಅಪ್ಪರ್ ಪಾರ್ಟಲ್ಲಿ ಫುಲ್ಲು ಇವಾಗಿನ ಕಾಲದ ಬಿಲ್ಡಿಂಗ್ಸ್ ಇದೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಇವಾಗಿನ ಹೊಸ ಬಿಲ್ಡಿಂಗ್ಸು. ಹಾಗೆ ನೀವೇನಾದರೂ ಕೆಳಗಡೆ ನೋಡಿದ್ರೆ ಇದೆಲ್ಲ ಫುಲ್ಲು ಹಿಸ್ಟಾರಿಕ್ ಹಳೇ ಬಿಲ್ಡಿಂಗ್ಸು. ಸೊ ನಾವಿವಾಗ ಎಲಿವೇಟರ್ನ ತೊಗೊಂಡು ಈಗಿನ ಕಾಲದಿಂದ ಹಿಸ್ಟ್ರಿ ಕಾಲಕ್ಕೆ ಹೋಗೋಣ. ಸೊ ನೀವು ಇಲ್ಲಿ ನೋಡ್ತಾ ಇರೋದು 3 ಟವರ್ಸ್ ಅಂತ. ಇದಕ್ಕೆ 1000 ವರ್ಷ ಆಗಿದೆಯಂತೆ. ಇದು ಆ್ಯಕ್ಚುಲಿ ಎಂಟ್ರೆನ್ಸು ಒಂದು ಫೋರ್ಟ್ಗೆ ಹೋಗೋಕ್ಕೆ. ಬಟ್ 3 ಟವರೂ ಬ್ಯೂಟಿಫುಲ್ ಆಗಿದೆ. 1000 ವರ್ಷ ಅಂತ ಗುರು.
ನಾವು ಎಲಿವೇಟರ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ವು. ಇನ್ನೇನ್ ರೀಚ್ ಆಗೋಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಆದ್ರೆ ಇವನ್ ಗೊತ್ತಲ್ಲ, ಮಳೇಲಿ ನಾನು ಎಲಿವೇಟರ್ ಹತ್ತಲ್ಲ, ನಂಗೆ ಬಿಸಿಲು ಬೇಕು ಅಂತ ಈ ಮರದ ಕೆಳಗೆ ಕಾಯ್ತಾ ಕೂತಿದೀವಿ. ಬ್ಯೂಟಿಫುಲ್ ಆಗಿದೆ ಈ ಮರನು. ಸೊ ಮಳೆ ನಿಂತ ಮೇಲೆ ಎಲಿವೇಟರ್ ಹತ್ರ ಹೋಗ್ತೀವಿ.
ಆದರೆ ಒಂದು ಹನಿನೂ ಬೀಳ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಜಾಗ, ಚೆನ್ನಾಗಿದೆ.
ಹೌದು ಹೌದು, ಸಖತ್ತಾಗಿದೆ. ಈ ರೋಡನ್ನು ತುಂಬಾನೇ ಚೆನ್ನಾಗಿದೆ, ಫುಲ್ ಗ್ರೀನ್ ಆಗಿ.
ಹೌದು, ಮಳೆ ಸ್ವಲ್ಪ ಕಡಿಮೆ ಆಯಿತು, ಆಲ್ಮೋಸ್ಟ್ ನಿಂತಿದೆ. ನಾವಿವಾಗ ಈ ಎಲಿವೇಟರ್ ಹತ್ರ ಬಂದ್ವಿ. ಇದು ನೋಡಿ, ಈ ಥರ ಒಂದು ಪ್ಯಾಸೇಜ್ ಇದೆ, ಈ ಕೊನೆಯಲ್ಲಿ ಎಲಿವೇಟರ್ ಇದೆ. ಸೊ ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ನಿಮಗೆ ಸಿಟಿ ನೋಡ್ಬೋದು. ಸೊ ಎಲಿವೇಟರ್ದು ಬೆಸ್ಟ್ ಪಾರ್ಟು ಈ ಗ್ಲಾಸ್ ಫ್ಲೋರ್ ಹೆಂಗಿದೆ ನೋಡಿ, ಕೆಳಗಡೆದೆಲ್ಲ ಕಾಣಿಸ್ತಾ ಇದೆ.
ಯಪ್ಪ,
ಹೈಟ್ಸ್ ಭಯ ಇರೋರಿಗೆ, ಇವಳಂಥವ್ರಿಗೆ ಸ್ವಲ್ಪ ಭಯ ಆಗುತ್ತೆ ಅನಿಸುತ್ತೆ. ಬಟ್ ಫುಲ್ ಸುತ್ತ ನೋಡಿ, ಫುಲ್ ಸಿಟಿ ಏನು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತ. ಈ 360 ಡಿಗ್ರಿ ವ್ಯೂ ಇರೋದಕ್ಕೇ ಇದಕ್ಕೆ ಪ್ಯಾನರಾಮಿಕ್ ವ್ಯೂ ಎಲಿವೇಟರ್ ಅಂತ ಕರೆಯೋದು. ಈ ಬ್ರಿಡ್ಜ್ ನೋಡಿ ಏನು ಕ್ರೇಜಿಯಾಗಿ ಕಟ್ಟಿದ್ದಾರೆ. ಬರೀ ಆ ಕಡೆ ಈ ಕಡೆ ಎರಡು ಸಪೋರ್ಟಲ್ಲಿ ಮಾತ್ರ ನಿಂತಿದೆ, ಬೇರೆ ಯಾವುದು ಪಿಲ್ಲರ್ಸೇ ಇಲ್ಲ. ಅದ್ರ ಮೇಲೆ ಎಲ್ಲ ವೆಹಿಕಲ್ಸು, ಟ್ರೈನ್ಸು, ಟ್ರಾಮ್ಸು ಎಲ್ಲ ಓಡಾಡ್ತೈತಪ್ಪ. ಸಖತ್ತಾಗಿ ಕಟ್ಟೋರು. ಸೊ ನಾನು ಅವಾಗಲೇ ನಿಮಗೆ ಅದನ್ನು ಹೇಳ್ತಾ ಇದ್ದಿದ್ದು, ಮೇಲ್ಗಡೆ ಇರೋದೆಲ್ಲ ಫುಲ್ಲು ಇವಾಗಿನ ಬಿಲ್ಡಿಂಗ್ಸು, ಕೆಳಗಡೆ ಇರೋದೆಲ್ಲ ಫುಲ್ಲು ಹಿಸ್ಟಾರಿಕ್ ಬಿಲ್ಡಿಂಗ್ಸು ಅಂತ. ಸೊ ಈ ಎಲಿವೇಟರ್ ಒಂಥರ ಕನೆಕ್ಟರ್ ಇದ್ದಂಗೆ, ಟೈಮ್ ಟ್ರಾವೆಲ್ ಮಾಡ್ಬೋದು ನೀವು.
ನಾನು ಲೈಫಲ್ಲೇ ಫಸ್ಟ್ ಟೈಮ್ ಗ್ಲಾಸ್ ಫ್ಲೋರ್ ಮೇಲೆ ನಿಂತ್ಕೊಂಡಿರೋದು. ಸ್ಕೇರಿ ಆಗಿದೆ, ಬಟ್ ಚೆನ್ನಾಗೂ ಇದೆ ಒಂಥರ ಎಕ್ಸ್ಪೀರಿಯನ್ಸ್. ನಿಂಗೆ ಹೆಂಗ್ ಅನಿಸ್ತಾ ಇದೆ ಅಭಿ? ಓ ಮೈ ಗಾಡ್,
ಚೆನ್ನಾಗಿದೆ, ನನಗೇನು ಭಯ ಆಗ್ತಾ ಇಲ್ಲ, because ಈ ಗ್ಲಾಸ್ ಮೇಲೆ ಫುಲ್ ನಂಬಿಕೆ ಇದೆ ನನಗೆ. ಆ್ಯಂಡ್ ಬರೀ 70 ಮೀಟ್ರ್ ಇದೆ ಗೈಸ್, ಜಾಸ್ತಿ ಏನು ಹೈಟು ಇಲ್ಲ.
ಹೌದಾ? ಅಷ್ಟೇ, ನಾ ತುಂಬ ನೋಡಿದ್ರೆ ತುಂಬಾ ಹೈಟ್ ಇದೆ ಅನಿಸ್ತಾ ಇದೆ.
ಹೌದು, ನೋಡಿದ್ರೆ ಹೈಟ್ ಇದೆ ಅಂತ ಅನ್ಸುತ್ತೆ, ಬಟ್ 70 ಮೀಟರ್ಸ್ ಇದೆ ಅಷ್ಟೇ.
ಬಟ್ ನೀನ್ ಯಾವಾಗ್ಲೂ ನಿಂಗೆ ಹೈಟ್ಸ್ ಅಂದ್ರೆ ಭಯ ಅಂತೀಯಾ?
ಇದೆಲ್ಲ ಓಪನ್ ಇದ್ದಿದ್ರೆ ಭಯ ಆಗಿರೋದು ನನಗೆ. ಈ ಥರ ಕ್ಲೋಸ್ ಸ್ಪೇಸಲ್ಲಿ ಇರೋಕ್ಕೆಲ್ಲ ಏನು ಭಯ ಇಲ್ಲ ನನಗೆ.
ಹೌದಾ?
ಏನೇನೆಲ್ಲ ಅಡ್ವೆಂಚರ್ ಮಾಡಿಲ್ಲ, ಇದು ಯಾವ ಲೆಕ್ಕ ನನಗೆ.
ಬಟ್ ಚೆನ್ನಾಗಿದೆ.
ಚೆನ್ನಾಗಿದೆ. ಈ ಬಿಲ್ಡಿಂಗ್ ನೋಡಿ ಏನು ಸಖತ್ತಾಗಿದೆ. ಮೋಸ್ಟ್ಲಿ ಇದು ನನ್ನ ಪ್ರಿನ್ಸ್ ಅಂತಂತ ಇದ್ನಲ್ಲ, ಅವ್ರದ್ದು ರೆಸಿಡೆನ್ಸ್ ಅಂತ ಅನ್ಸುತ್ತೆ. ಇಲ್ಲಿಗೆಲ್ಲ ಎಂಟ್ರಿ ಇಲ್ಲ, ಹೊರಗಡೆಯಿಂದ ನೋಡ್ಕೋಬೋದು. ಸಿಕ್ಕಾಪಟ್ಟೆ ಹಳೆ ಬಿಲ್ಡಿಂಗು. ಇಲ್ಲೊಂದು ಬೋರ್ಡು ಹಾಕಿದ್ದಾರೆ. ಆ ಬೋರ್ಡ್ ಪ್ರಕಾರ ಇದನ್ನು ಕಟ್ಟಿರೋದು 1855ಅಲ್ಲಿ. ಅಂತ ಒಳ್ಳೆ ಇನಿಷಿಯೇಟಿವ್ ಮಾಡಿದಾರೆ ನೋಡಿ. ನಾವು ಹಿಂಗೆ ಒಂದು ಪಾರ್ಕಲ್ಲಿ ಪಾಸ್ ಆಗಬೇಕಾದ್ರೆ ಈ ಥರದ್ದೊಂದು ಡಬ್ಬ ನೋಡಿದ್ವಿ. ಅದೇನು ಗೊತ್ತಾ? ಪಾರಿವಾಳಗಳ ಅಪಾರ್ಟ್ಮೆಂಟ್ ಅಂತೆ. ಈ ಬೋರ್ಡಲ್ಲಿ ಹಾಕಿದ್ದಾರೆ. ಸುಮಾರು 200 ಒಂದು ಬಾಕ್ಸ್ ಬಾಕ್ಸ್ ಮಾಡಿದಾರೆ ಅಂತದ್ರಲ್ಲಿ. ಈ ಥರ ಪಾರಿವಾಳಗಳೆಲ್ಲ ಹೋಗ್ಬಿಟ್ಟು ಅದ್ರೊಳಗಡೆ ಗೂಡು ಕೊಟ್ಕೊಂಡು ಮೊಟ್ಟೆ ಇಡ್ತಾವಂತೆ.
ಆಮೇಲೆ ಸ್ವಲ್ಪ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯಿತು ಇದನ್ನೇನಕ್ಕೆ ಮಾಡಿದ್ದಾರೆ ಅಂತಂದರೆ, ಈ ಊರಲ್ಲಿ ತುಂಬ ಪಾರಿವಾಳಗಳಿತ್ತಂತೆ. ಸುಮಾರು ಇಷ್ಟು ಮರಗಳಿದೆ ಅಂತಂದರೆ ಎಷ್ಟು ಪಾರಿವಾಳಗಳಿರಬೇಕು ಲೆಕ್ಕ ಹಾಕಿ. ಸೊ ಅದೆಲ್ಲ ತುಂಬ ಮರಿ ಮಾಡಿ ಮರಿ ಮಾಡಿ ಊರೆಲ್ಲ ಗಲೀಜು ಮಾಡುತ್ತೆ ಅಂತಂದ್ಬಿಟ್ಟು ಈ ಥರ ಒಂದು ಗೂಡು ಗೂಡು ಥರ ಕಟ್ಟಿದ್ದಾರೆ. ಆ ಗೂಡು ಎಷ್ಟು ಚಿಕ್ಕದಾಗಿರುತ್ತೆ ಅಂತಂದರೆ ಅದು ಪ್ರತಿ ಸರಿ ಒಂದೊಂದೇ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡಿದೆಯಂತೆ. ಸೊ ಹಂಗಾಗಿ ಅವರು ಪಾರಿವಾಳಗಳನ್ನ ಏನಾದರೂ ಅದಕ್ಕೆ ತೊಂದರೆ ಮಾಡಿ ಕಂಟ್ರೋಲ್ ಮಾಡೋ ಬದಲು ಈ ಥರ ಅದರದ್ದು ಬರ್ತ್ ಕಂಟ್ರೋಲ್ ಮಾಡೋಕ್ಕೆ ಶುರು ಹಚ್ಕೊಂಡಿದ್ದಾರೆ. ಎಂಥ ಒಳ್ಳೆ ಇನಿಷಿಯೇಟಿವ್ ಅಲ್ವಾ, ತುಂಬ ಡಿಫ್ರೆಂಟ್ ಆಗಿದೆ. ಇಲ್ಲಿ ನೋಡಿ, ಪಾರಿವಾಳಗಳು ಒಳಗಡೆ ಹೋಗೋಕ್ಕೆ ಹೊರಗಡೆ ಬರೋಕ್ಕೆ ಎಂಟ್ರೆನ್ಸ್ ಹೆಂಗೆ ಮಾಡಿದ್ದಾರೆ ನೋಡಿ. ಎಷ್ಟು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಆಗಿ ಯಾರಿಗೂ ತೊಂದರೆ ಮಾಡ್ದಂಗೆ ಎಂತೆಂಥ ಒಳ್ಳೊಳ್ಳೆ ಇನಿಷಿಯೇಟಿವ್ಸ್ ಮಾಡಿದ್ದಾರೆ ಲಕ್ಸೆಂಬರ್ಗ್ ಸಿಟಿ ಅವರು. ಖುಷಿ ಆಯಿತು ನೋಡಿ. ಇಲ್ಲಿ ನೋಡಿ, ಇವಾಗ ಒಳಗಡೆ ಇದ್ದವೆಲ್ಲ ಹೆಂಗೆ ಹೊರಗಡೆ ಬಂದು ಯಾರೋ ಸೌಂಡ್ ಮಾಡ್ತಾವನಲ್ಲ ಅಂತ ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದಾವೆ. ಸೊ ಇಲ್ಲಿ ಜನಗಳಷ್ಟೇ ಅಲ್ಲ, ಸೈಕಲಲ್ಲಿ ಬರೋರು ಬೆಟ್ಟ ಹತ್ತೋ ಬದಲು ಈ ಥರ ಎಲಿವೇಟ್ರಲ್ಲೇ ಬರ್ಬೋದು ಮೇಲೆ. ಸೊ ಇವಾಗ ನಾವು ಎಲಿವೇಟರ್ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ನೀವು ಇವಾಗ ನೋಡ್ತಾ ಇರೋದು ಕೇಸ್ಮೇಟ್ಸ್ ಆಫ್ the ಬಾಕ್ ಅಂತ. ಸೊ ಇದೆಲ್ಲ ಹೆಂಗೆ ಅಂತಂದರೆ, ಹಳೆ ಕಾಲದಲ್ಲಿ ಯುದ್ಧ ಮಾಡೋ ಟೈಮಲ್ಲೆಲ್ಲ ಇಲ್ಲಿ ಸೀಕ್ರೆಟ್ ಟನಲ್ಸ್ಗಳು ಬಿಲ್ಡ್ ಮಾಡಿದ್ರಂತೆ. ಸೊ ಅಲ್ಲೇ ಡಿಫೆನ್ಸ್ ಸಿಸ್ಟಮ್ಮು, ಅವ್ರದ್ದು ಎಕ್ವಿಪ್ಮೆಂಟ್ಸು, ವೆಪನ್ಸ್ ಎಲ್ಲ ಇಟ್ಟಿದಾರಂತೆ. ಗೈಸ್, ಇವತ್ತಂತೂ ಕ್ರೇಜಿ ವೆದರು. ಬೆಳಿಗ್ಗೆ ನೋಡಿದ್ರೆ ಅಷ್ಟು ಮಳೆ ಹೊಡಿತಾ ಇತ್ತು, ಇವಾಗ ನೋಡಿದ್ರೆ ಬಿಸಿಲು ಹೊಡಿತಾ ಇದೆ. ಎಲ್ಲ ಮಿಕ್ಸ್ ಆಫ್ ಎವ್ರಿಥಿಂಗ್. ಇವತ್ತು ಅರ್ಧ ಅರ್ಧ ಗಂಟೆಗೂ ಚೇಂಜ್ ಆಗ್ತಾ ಇದೆ ವೆದರ್. ಅರ್ಧ ಗಂಟೆ ನನ್ನ ಫೇವ್ರೇಟು, ಅರ್ಧ ಗಂಟೆ ಇವಳ ಫೇವ್ರೇಟು, ಅರ್ಧ ಗಂಟೆ ಭಗವಂತನ ಫೇವ್ರೇಟು. ಒಟ್ಟಲ್ಲೆಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಆಗಿ ಡೇ ಚೆನ್ನಾಗಿ ಹೋಗ್ತಾ ಇದೆ. ಹಿಂಗೆ ಹೋಗ್ಲಿದ್ರು. ಇಲ್ಲಿ ನೋಡಿ, ಇಲ್ಲೊಂದು ಮೆಮೋರಿಯಲ್ ಕಟ್ಟಿದ್ದಾರೆ. ಮೇಲ್ಗಡೆ ಒಂದು ಏಂಜಲ್ನ ಕೂರಿಸಿದ್ದಾರೆ. ಇದು ನಮ್ಮ ಲಕ್ಸೆಂಬರ್ಗ್ದು ಫ್ಲಾಗು, ಆಲ್ಮೋಸ್ಟ್ ಡಚ್ ಫ್ಲಾಗ್ ಥರನೇ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪಾರ್ಕು. ಇಲ್ಲೇನೆ ಒಂದು ಫ್ಲಾಗ್ ಕೂಡ ಹಾಕಿದ್ದಾರೆ. ಇದು ಅಡಾಲ್ಫ್ ಬ್ರಿಡ್ಜು, ಮೋಸ್ಟ್ಲಿ ಅದು ಪಾರ್ಲಿಮೆಂಟ್ ಬಿಲ್ಡಿಂಗ್ ಅಂತ ಅನ್ನಿಸ್ತಾ ಇದೆ ನನಗೆ. ಮ್ಯಾಪಲ್ಲಿ ಸರಿಯಾಗಿ ತೋರಿಸ್ತಾ ಇಲ್ಲ. ಸೊ ಇವಾಗ ನೀವು ನೋಡ್ತಾ ಇರೋದು ನೋಟರ್ ಡ್ಯಾಮ್ ಕೆಥೆಡ್ರಲ್ಲು. ಇದಂತೂ ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಇರುತ್ತೆ. ನಾವು ಪ್ಯಾರಿಸ್ಗೆ ಹೋದಾಗಲೂ ಇತ್ತು, ಇಲ್ಲೂ ಇದೆ. ಸೊ ಇವಾಗ ನಾವು ಈ ನೋಟರ್ ಡ್ಯಾಮ್ ಕೆಥೆಡ್ರಲ್ ಒಳಗಡೆ ಹೋಗ್ತಾ ಇದ್ದೀವಿ. ಒಂದು ಕ್ವಿಕ್ ವಿಸಿಟ್ ನೋಡಿಕೊಂಡು ಹಾಗೆ ಹೋಗೋಣ. ಸೊ ಇವಾಗ ನಾವು ಗ್ರ್ಯಾಂಡ್ ಪ್ಯಾಲೇಸ್ ಹತ್ರ ಬಂದ್ವಿ. ಇದು ನೋಡಿ, ಎರಡು ಬಿಲ್ಡಿಂಗ್ ಮಧ್ಯ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ಸುಮಾರು ಕೆಫೆಗಳಿದೆ. ನಿಮಗೆ ಟ್ರೆಡಿಷ್ನಲ್ ಲಕ್ಸಂಬರ್ಗಿಶ್ ಡಿಶ್ ಬೇಕು ಅಂತಂದರೆ ಇಲ್ಲಿ ಟ್ರೈ ಮಾಡ್ಬೋದು.
ಹಾಕಿರೋ ರೋಡ್ನೇ ನೋಡ್ತಾ ಇದ್ದೀವಿ. ಹಳೆ ಕಾಲದ ರೋಡ್ಗಳು ಅಂತ ಅನ್ಸುತ್ತೆ, ಫುಲ್ಲು ಕಲ್ಲುಗಳೇ ಮಾಡಿದ್ದಾರೆ. ಇವಾಗ ನಾವು ಒಂದೆರಡು ಫೋರ್ಟ್ ಆದರೂ ನೋಡೋಣ ಅಂತ ಫೋರ್ಟ್ ತುಂಗನ್ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ಜಾಗ ಬಂದು ನಾವು ಅವಾಗಲೇ ಹೊರಗಡೆಯಿಂದ ನೋಡ್ಕೊಂಡು ಹೋಗಿದ್ವಲ್ಲ, 3 ಟವರ್ಸ್ ಅಂತ, ಅದೇ 3 ಟವರ್ಸ್ ಜಾಗ ಇದು. ಸೊ ವಾಪಸ್ ಈ ಕಡೆನೇ ಬರ್ತಾ ಇದ್ದೀವಿ, because ನಾವು ನೆಕ್ಸ್ಟ್ ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ ಈ ಕಡೆ. ಅವಾಗ ಸುಮ್ಮನೆ ಆನ್ the way ನೋಡ್ಕೊಂಡು ಹೋಗಿದ್ವಿ ಇದನ್ನಷ್ಟೇ. ಸೊ ಇವಾಗ ಟೈಮ್ ಬಂದು 4 ಗಂಟೆ ಆಯಿತು. ವೆದರ್ ಹೆಂಗಾಯ್ತು ಅಂತಂದರೆ ಮಳೆ ಬಂದಿತ್ತಾ ಅಂತ ಅನ್ಬೇಕು, ಆ ಥರ ಬಿಸಿಲು ಬಂದು ರೋಡೆಲ್ಲ ಒಣಗೋಯ್ತು. ಇವಳಂತೂ ಯಾಕೋ ಸುಸ್ತಾದವಳಂಗೆ ಅವಾಗ್ಲಿಂದ ಅರ್ಧ ಗಂಟೆ ಆಯಿತು, ಮಾತಿಲ್ಲ ಕತೆ ಇಲ್ಲ, ಸುಮ್ಮನೆ ನಡ್ಕೊಂಡು ಬರ್ತಾವಳೆ. ಇಲ್ಲಿ ನೋಡಿ, ಸಿಟಿ ಮಧ್ಯ ಎಂಥ ಕಾಡಿದೆ ಲಕ್ಸೆಂಬರ್ಗ್ ಸಿಟಿಲಿ. Right in the centre of the city ಇದೆ ಇದು. ದೂರದಿಂದ ನೋಡಿದ್ರೆ ಬರೀ ಮರಗಳಿದೆ ಥರ ಕಾಣಿಸ್ತಿತ್ತು, ಒಳಗಡೆ ಬಂದರೆ ಫುಲ್ ಕಾಡೇ ಗುರು. ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ
ಇಲ್ಲೇ ತೋರಿಸ್ತಾ ಇದೆ ಮ್ಯಾಪು.
ಗೈಸ್? ಕಾಡಲ್ಲಿ ಕಳೆದೋಗಿದ್ದೀವಿ ಅನ್ಸುತ್ತೆ ಗೈಸ್.
ಇಲ್ಲಿ
ಎರಡು ದಾರಿ ಇದೆ, ಇದೊಂದು ದಾರಿ ಇದೊಂದು ದಾರಿ. ಇವಳು ಈ ದಾರಿ ತೋರಿಸ್ತಾ ಇದ್ದಾಳೆ, ಬನ್ನಿ ಹೋಗೋಣ. ಇಲ್ಲೇ ಒಂದು ಫೋರ್ಟ್ ಇದೆ, ಕಾಡೊಳಗೆ ಕಟ್ಕೊಂಡವ್ರೆ.
ಇದೇನು ಮ್ಯಾಪ್ ಬೇರೆ ಸರಿ ಇಲ್ಲ ಇದರಲ್ಲಿ.
ಗೈಸ್, ಇವಳು ನಾನು ನಂಬ್ಕೊಂಡು ಕಾಡಿಗೆ ಬಂದಿದ್ದೀನಿ, ಎಲ್ಲಿ ಹೋಗ್ತಾ ಇದೀವೋ ಗೊತ್ತಿಲ್ಲ. ಇಲ್ಲಿ ನೋಡಿ ಹೆಂಗಿದೆ ಜಾಗ, ಹೋಗ್ತಾನೇ ಇದೀವಿ ಹೋಗ್ತಾನೇ ಇದೀವಿ. ಕರೆಕ್ಟ್ ಹೌದಾ?
ಚೆನ್ನಾಗಿದೆ ಆದರೆ ಪಾತ್. ಹ್ಞೂ
ಇಷ್ಟ ಆಯ್ತಾ?
ಹ್ಞೂ
ಆದರೆ ಸಡನ್ನಾಗಿ ಎಂಥ ಬಿಸಿಲಾಗೋಯ್ತಲ್ವಾ?
ಹೌದು.
ಇಲ್ಲಿ ಚೆನ್ನಾಗಿ ಅನ್ನಿಸ್ತಾ ಇದೆ, ತಂಪಾಗಿದೆ.
ಹಾಂ,
ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಹೈಕ್ ಆಗ್ತಾ ಇದೆ ಇವತ್ತು. ನಮಗೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ನಡಿಬೇಕು ಅಂತ, ಬಟ್ ಚೆನ್ನಾಗಿದೆ ಟ್ರೈಲ್. ಇಲ್ಲಿಂದ ನೋಡಿ ಆ ಕೇಸ್ಮೆಂಟ್ಸ್ ಎಲ್ಲ ಹೆಂಗೆ ಕಾಣ್ತಾ ಇದೆ ಅಂತ. ನಾವು ಅಲ್ಲಿಂದಾನೇ ಇವಾಗ ಇಲ್ಲಿಗೆ ಬಂದಿದ್ದು. ಹೆಂಗಿದೆ ನೋಡಿದ್ದು ಟನಲ್, ಹಳೇ ಕಾಲದ್ದು. ಇದೇ ಜಾಗದಲ್ಲಿ ಒಂದು 3-4 ಫೋರ್ಟ್ ನೋಡಿದ್ವಿ ನಾವು. ಬರೀ ಫೋರ್ಟ್ಗಳೇ ಐತೆ ಗುರು ಈ ಗುಡ್ಡದ ಮೇಲೆ. ನಾವು ಹುಡ್ಕೊಂಡು ಬಂದಿದ್ದು ಫೋರ್ಟ್ ತುಂಗನ್ ಅಂತ, ಆದರೆ ಇಲ್ಲಿ ಬಂದರೆ ಇಲ್ಲಿ ನೋಡಿ ಯಾವ್ದ್ಯಾವ್ದೋ ಫೋರ್ಟ್ಗಳಿದೆ. ಗೈಸ್, ಆಲ್ಮೋಸ್ಟ್ ರೀಚ್ ಆದ್ವಿ ಅನ್ಸುತ್ತೆ ಫೋರ್ಟ್ ತುಂಗನ್ನ. ಎಸ್, ಚೆನ್ನಾಗಿದೆ. ಮುಂದೆ ನೋಡಿದ್ರೆ ಫೋರ್ಟು, ಹಿಂದೆ ನೋಡಿದ್ರೆ ಎಂಥ ಸೂಪರ್ ಅಮೇಝಿಂಗ್ ಬಿಲ್ಡಿಂಗ್ಸ್ ಇದೆ ನೋಡಿ. ಎರಡು ಕಾಂಟ್ರಾಸ್ಟಲ್ಲಿ ಐತೆ. ಎಷ್ಟು ಕ್ಯೂಟಾಗಿದೆ ನೋಡಿ ಇದು ಫೋರ್ಟು, ಚಿಕ್ಕದು ಬಟ್ ನೀಟಾಗಿದೆ, ಇನ್ನು ಏನೂ ಹಾಳಾಗಿಲ್ಲ.
ಮ್ಯೂಸಿಯಂ ಮಾಡಿದ್ದಾರೆ ಅನ್ಸುತ್ತೆ ಅದನ್ನು.
ಹಾಂ, ಮ್ಯೂಸಿಯಂ ಮಾಡಿದ್ದಾರೆ, ನಂಗೆ ಇಷ್ಟ ಆಯ್ತಿದು. ಗೈಸ್, ಈ ಬಿಲ್ಡಿಂಗ್ಗಳನ್ನ ನೋಡಿ. ಇಷ್ಟೊತ್ತು ಲಕ್ಸೆಂಬರ್ಗ್ ಸಿಟಿಲಿ ನಾವು ಬರೀ ಹಳೆ ಹಿಸ್ಟಾರಿಕ್ ಕ್ಯಾಸಲ್ಸು, ಹಳೆ ಬಿಲ್ಡಿಂಗ್ಸು ಬರೀ ಇದೇ ನೋಡ್ತಿದ್ವಿ. ಈ ಜಾಗ ಅಂತೂ ಆ ಎಲಿವೇಟರಿಂದ ಮೇಲ್ ಬಂದಾಗ ಸಿಗೋ ಜಾಗ ಇದು. ಫುಲ್ಲು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಗುರು. ಇದಂತೂ ಹೆಂಗಿದೆ ನೋಡು. ಇಲ್ಲೇನೋ ಗ್ಲೋಬ್ ಬೇರೆ ಮಾಡೋರೆ ಗ್ಲಾಸ್ದು. ಫುಲ್ ಚೇಂಜು ಗುರು ಈ ಕಡೆ ಅಂತೂ. ಟ್ರಾಮ್ಸ್ಗಳು ನೋಡಿ ಫುಲ್ ಹೆಂಗಿದೆ, ಲಕ್ಸುರಿಯಸ್ ಆಗಿ ಚೆನ್ನಾಗಿದೆ. ಗೈಸ್, ಏನೋ ಒಂದು ಹೊಸ ಸಾಹಸ ಮಾಡೋಣ ಅಂತ ಬಂದ್ವಿ. ಇದ್ಯಾವುದೋ ಪುಟಾಣಿ ಟ್ರೈನು, ಎಲ್ಲಿಗೆ ಹೋಗುತ್ತೆ ಅಂತಲೂ ಗೊತ್ತಿಲ್ಲ, ಆದರೆ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಫ್ರೀನೂ ಇದೆ, ಏನು ಚಾರ್ಜಸ್ ಏನಿಲ್ಲ. ಲಕ್ಸೆಂಬರ್ಗಲ್ಲಿ ಸಿಕ್ಕಾಪಟ್ಟೆ ಫ್ರೀ ಥಿಂಗ್ಸು ಗುರು. ನನಗನ್ಸುತ್ತೆ ಜಸ್ಟ್ ಈ ಬೆಟ್ಟದ ಕೆಳಗಡೆ ತೊಗೊಂಡೋಗಿ ಡ್ರಾಪ್ ಮಾಡುತ್ತೆ ಅಂತ. ಶ್ರೀಮಂತರ ದೇಶ ಅಲ್ವಾ, ಏನೇನೋ ಮಾಡ್ಕೊಂಡು ಜನಗಳಿಗೆ ಫ್ರೀ ಕೊಟ್ಬಿಟ್ಟವ್ರೆ. ನೋಡೋಣ. ಅಲ್ಲಿಂದ ಕೆಳಗಡೆ ಇಳ್ಕೊಂಡು ಬಂದರೆ ಗೈಸ್ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಡ್ತು. ಸೊ ರೈಲ್ವೆ ಸ್ಟೇಷನ್ ಒಂಥರ ಅಂಡರ್ಗ್ರೌಂಡಲ್ಲಿದೆ, ಅದಕ್ಕೆ ಆ ಟ್ರೈನ್ ಬಿಟ್ಟಿದ್ದಾರೆ ಫ್ರೀಯಾಗಿ. ಮೇಲ್ಗಡೆ ಇರೋರೆಲ್ಲ ಇಲ್ಲಿಗೆ ಫ್ರೀಯಾಗಿ ಬರಲಿ ಅಂತ ಅಷ್ಟೆ. ಗೈಸ್, ಈ ದೇಶದವರು ಏನೇನೋ ಫ್ರೀ ಬಿಟ್ಬಿಟ್ಟವ್ರೆ. ಬಸ್ಸು, ಟ್ರೈನು, ಟ್ರ್ಯಾಮು, ಈ ಥರ ಟ್ರೈನು, ಸೈಕಲ್ಗಳಂತೂ ಫುಲ್ ಚೀಪು, ಆ ಎಲಿವೇಟರ್ ಫ್ರೀ, ಎಲ್ಲ ಫ್ರೀ. ಆದರೆ ಟಾಯ್ಲೆಟಿಗೆ ಮಾತ್ರ ಇನ್ನೂ ಚಾರ್ಜ್ ಮಾಡ್ತಾವ್ರೆ. 50 ಸೆಂಟ್ಸ್ ಕೊಡ್ಬೇಕಂತೆ. ಆದರೆ ಬಾತ್ರೂಮ್ ಬೇರೆ ಚೆನ್ನಾಗಿಲ್ಲ ಅಂತಂತ ಇದ್ಲು, ಯಾಕೆ ಅಂತ ಗೊತ್ತಿಲ್ಲ.
ಚೆನ್ನಾಗಿರ್ಲಿಲ್ಲ.
ಅದನ್ನಾರು ಫ್ರೀ ಬಿಟ್ಬಿಟ್ರಪ್ಪ. ಹಾಂ
ಸೊ ಫೈನಲಿ ನಾವಿವತ್ತು ಈ ಟ್ರಿಪ್ದು ಕಟ್ಟ ಕಡೆಯ ಜಾಗಕ್ಕೆ ಬಂದಿದೀವಿ. ನನ್ಗಂತೂ ನಡೆದು ನಡೆದು ಸುಸ್ತಾಗ್ಬಿಟ್ಟಿದೆ. ಹೋಪ್ಫುಲ್ಲಿ ಇದೇ ಲಾಸ್ಟ್ ಪ್ಲೇಸು, ಇನ್ನೇನು ನೋಡಕ್ಕಿಲ್ಲ ಅನ್ಕೊಂತೀನಿ.
ಹೌದು, ಇನ್ನೇನು ನೋಡೋಕ್ಕಿಲ್ಲ. ಸೊ ಇದೇ ನಮ್ಮ ಲಾಸ್ಟ್ ಪ್ಲೇಸ್. ಇದೊಂದು ಟವರು. ಮುಂಚೆ ಇದು ಒಂಥರ ಚೆಕ್ ಪೋಸ್ಟ್ ಥರ ಇತ್ತಂತೆ. ಮುಂಚೆ ಯಾರಾದರೂ ಬರಬೇಕು ಅಂತಂದರೆ ಇದನ್ನು ದಾಟಿ ಇಲ್ಲೆಲ್ಲ ಕಾವಲು ಇರ್ತಿದ್ರಂತೆ. ಇವಾಗೆಲ್ಲ ಯಾರೂ ಯೂಸ್ ಮಾಡ್ತಾ ಇಲ್ಲ, ಬಟ್ ಇದನ್ನ ಹಂಗೆ ಇಟ್ಕೊಂಡಿದ್ದಾರೆ, ವಾಬಾನ್ ಟವರ್ ಅಂತ ಅಷ್ಟೆ. ಸೊ ಇಲ್ಲಿಗೆ ನಾವು ಅಂದ್ಕೊಂಡಿದ್ದಿದ್ದ ಜಾಗ ಎಲ್ಲ ಮುಗ್ದಿದೆ. ಇನ್ನೇನಾದರೂ ಸಿಕ್ಕಿದ್ರೆ ಅದು ಬರೀ ಬೋನಸ್. ಇನ್ನು ಒಂದು ಅರ್ಧ ಗಂಟೆ ಬೇಕು ಅಂತ ಅನ್ಸುತ್ತೆ ನಾವು ಹೋಟೆಲ್ ಹತ್ರ ಹೋಗೋಕ್ಕೆ. ಹೋಟೆಲ್ ಹತ್ರ ಹೋಗಿ ಇನ್ನೊಂದು ಸಾರಿ ಫ್ರೆಶ್ ಅಪ್ ಆಗಿ ಆಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡೋ ಪ್ರೋಗ್ರಾಮು. ಊಟ ಮಾಡ್ಬೇಕು ಫಸ್ಟು. ಸೊ ನಾವು ಊರೆಲ್ಲ ಸುತ್ತಕೊಂಡು ಕೊನೆಗೆ ಊಟ ಮಾಡಿಕೊಂಡು ಇವಾಗ 9 ಗಂಟೆ ಆಯಿತು. ಇವಾಗ ಅಷ್ಟೇ ರೂಮಿಗೆ ಬಂದ್ವಿ.
Full tired Guru. Early morning ಎದ್ದು ಸುಮಾರು ಒಂದು 28,000 ಸ್ಟೆಪ್ಸ್, 18 ಕಿಲೋಮೀಟರ್ ನಡೆದಿರೋದು ಇವತ್ತು. ಓ ಮೈ ಗಾಡ್, ನಂದು ರೆಕಾರ್ಡ್ ಬ್ರೇಕ್ ಆಗಿದೆ.
ಹಾಂ,
24,000 ಇತ್ತು, ಇವತ್ತು 28,000.
ಹೌದು.
ಎಲ್ಲಿ ನಡೆದ್ವಿ ಅಂತಲೂ ಗೊತ್ತಿಲ್ಲ, ಹಾಗೆ 28,000 ಆಗೋಗಿದೆ.
ಆ್ಯಕ್ಚುಲಿ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ಯೂಸ್ ಮಾಡಲಿಲ್ಲ, ತುಂಬ ವಾಕ್ ಮಾಡಿದ್ದೀವಿ ಇವತ್ತು.
ಹೌದು, ಒಂದೇ ಒಂದು ಸಾರಿ ಸುಮ್ಮನೆ ಫ್ರೀ ಇದೆಯಲ್ಲ ಯೂಸ್ ಮಾಡೋಣ ಅಂತಂದ್ಬಿಟ್ಟು ಒಂದೇ ಒಂದು ವಾಪಸ್ ಬರಬೇಕಾದ್ರೆ ಒಂದು ಬಸ್ ತೊಗೊಂಡ್ವಿ ಅಷ್ಟೇ. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ನಾವು ನಡ್ಕೊಂಡೇ ಸುತ್ತಿರೋದು. Overall it was an okay okay experience in Luxembourg. ಊರು ಚೆನ್ನಾಗೇ ಇದೆ, ಆದರೆ ಇಂಟ್ರೆಸ್ಟಿಂಗ್ ಪ್ಲೇಸಸ್ ಅಂತ ಯಾವುದು ನೋಡಲಿಲ್ಲ ನಾನು.
ಹೌದು,
ತುಂಬ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ, which doesn't interest me so much. Overall it was okay okay. ನಾವು ಇವತ್ತು ಇಲ್ಲಿದ್ದು ನೆಕ್ಸ್ಟ್ ಬೇರೆ ಕಂಟ್ರಿಗೆ ಹೋಗ್ತಿರೋದ್ರಿಂದ it was just like a pit stop one ನೈಟ್ಗೆ, so it was good. But ಇಲ್ಲಿಗೆ ಅಂತಲೇ ಬಂದು ಎಕ್ಸ್ಪ್ಲೋರ್ ಮಾಡ್ಕೊಂಡು ವಾಪಸ್ ನಮ್ಮೂರಿಗೆ ಹೋಗ್ತೀವಿ ಅಂತಂದರೆ I wouldn't suggest. Yeah.
ಆ ಥರ ಏನು ಸ್ಪೆಷಲ್ ಅನ್ನೋ ಥರ ಏನು ಪ್ಲೇಸ್ ಇಲ್ಲ ಇಲ್ಲಿ.
So that was our day at Luxembourg. Hope you all liked it and we also liked it to an extent.
So ಇದಾಗಿತ್ತು ಇವತ್ತಿನ ನಮ್ಮ ಲಕ್ಸೆಂಬರ್ಗ್ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ನೀವು ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂತಂದರೆ Mysore Couple ಅನ್ನೋ ಪೇಜ್ನ ಇವಾಗಲೇ ಫಾಲೋ ಮಾಡಿ, because ಅಲ್ಲಿ ತುಂಬ ರ್ಯಾಂಡಮ್ ಕಂಟೆಂಟ್ ಪೋಸ್ಟ್ ಮಾಡ್ತಾ ಇರ್ತೀವಿ other than vlogs. So next ನಾಳೆ ಬೆಳಿಗ್ಗೆ ಬೇಗ ಎದ್ದು ನಾವು ಹೋಗಬೇಕಾಗಿರೋ ನೆಕ್ಸ್ಟ್ ಕಂಟ್ರಿಗೆ ಹೋಗಬೇಕು. That was our main plan actually. So 2 ಡೇಸಲ್ಲಿರ್ತೀವಿ. ಯಾವ ಕಂಟ್ರಿ ಏನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀವಿ. Until then, take care, bye bye, good night.
Bye.